ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನಮಸ್ಕಾರ. ಕರ್ನಾಟಕದ ಸಮಸ್ತ ಬಂಧುಗಳಿಗೆ ಆತ್ಮೀಯವಾದ ಸ್ವಾಗತ. ಈ ಮಾಹಿತಿಯಲ್ಲಿ ತಿಳಿಸುವುದೇನೆಂದರೆ, SSP scholarship ಅಂದರೆ ಹಣ ಸ್ಟೂಡೆಂಟ್ಗಳ ಅಪ್ಲಿಕೇಶನ್ ಸಲ್ಲಿಸಿದವರ ಬ್ಯಾಂಕ್ ಖಾತೆಗೆ ಆಲ್ರೆಡಿ ಜಮಾ ಆಗಿರುತ್ತೆ ಮತ್ತು ಸರ್ಕಾರದ ಕಡೆಯಿಂದ ಬಂದಂತಹ ಒಂದು ಮಾಹಿತಿ ಇದು ತಿಳಿಸಿಕೊಡಲಿಕ್ಕೆ ನಾನು ಬಯಸ್ತೇನೆ. ಬನ್ನಿ, ಮುಂದೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೋಡೋಣ. ನೋಡಿ, ನನಗೆಲ್ಲ ಗೊತ್ತಿರುವ ಹಾಗೆ SSP scholarship ರಾಜ್ಯ ಸರ್ಕಾರವು ಜಾರಿಗೆ ತಂದಿದೆ. ಈ ಯೋಜನೆಯ ಮೂಲಕ ಸ್ಟೂಡೆಂಟ್ಗಳು ಉನ್ನತ ಶಿಕ್ಷಣಕ್ಕಾಗಿ ಈ ಯೋಜನೆಯನ್ನು ಜಾರಿ ಮಾಡಿದ್ದಾರೆ. ಈ ಯೋಜನೆಗೆ ಅಪ್ಲಿಕೇಶನ್ ಸಲ್ಲಿಸಿ ನಿಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಈ ಯೋಜನೆ ಅಡಿಯಲ್ಲಿ ಸ್ಕಾಲರ್ಶಿಪ್ ಮತ್ತು ನೀವು ಪಡೆದುಕೊಳ್ಬೋದು. ಹಾಗಾಗಲೇ ಈಗಾಗಲೇ ತುಂಬ ಸ್ಟೂಡೆಂಟ್ಗಳು SSP ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕಿದ್ರಿ ಹಾಗೂ ಪ್ರತಿ ವರ್ಷವೂ ಕೂಡ SSP scholarship ಹಣವನ್ನು ಶಿಕ್ಷಣಕ್ಕಾಗಿ ಯೋಜನೆಯನ್ನು ಜಾರಿ ಮಾಡ್ತಾ ಇದ್ದಾರೆ. ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಸರ್ಕಾರ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದೆ. ನೀವು ಇದನ್ನು ಸುಲಭವಾಗಿ ಅಪ್ಲಿಕೇಶನ್ ಸಲ್ಲಿಸ್ಬೋದಾಗುತ್ತೆ. ಹಾಗಾಗಿ ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಬಯಸುವಂಥವರು ಮತ್ತು ಅರ್ಹತೆ ಉಳ್ಳವರು ಅಪ್ಲಿಕೇಶನನ್ನು ನೀವು ಸಲ್ಲಿಸಬಹುದು. ಇಲ್ಲಿ ನೋಡಿ ಗೆಳೆಯರೇ, ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ಲಭ್ಯ ಇರುವಂತಹ ಸ್ಕಾಲರ್ಶಿಪ್ ಯೋಜನೆಯಾಗಿರುತ್ತೆ. ಇದಕ್ಕೆ ಅಪ್ಲಿಕೇಶನ್ ಸಲ್ಲಿಸಿದವರಿಗೆ ಸ್ಟೂಡೆಂಟ್ಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ಇಲ್ಲಿ ಹಣ ವರ್ಗಾವಣೆ ಆಗುತ್ತೆ, ನೆನ್ಪಿಟ್ಕೊಳ್ರಿ. ಇದು ಸಿಹಿ ಸುದ್ದಿ. ಇದರಿಂದ ವಿದ್ಯಾರ್ಥಿಗಳಿಗೆ ಸಹಾಯವಾಗುತ್ತೆ. ನೀವು ಯಾವುದೇ ರೀತಿ ತಡ ಮಾಡದೆ ಅಪ್ಲಿಕೇಶನ್ ಹಾಕ್ರಿ. ಹಾಕಿದವರಿಗೆ ಆಲ್ರೆಡಿ ಬಂದಿದೆ. ಹೌದು ಗೆಳೆಯರು, ಈ ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕಿದಂಥ ಸ್ಟೂಡೆಂಟ್ಗಳು ಅಧಿಕೃತ ಜಾಲತಾಣಕ್ಕೆ ಲಾಗಿನ್ ಆಗಿ ತಮ್ಮ ಸ್ಟೇಟಸನ್ನು ಪರಿಶೀಲಿಸಿಕೊಳ್ಬಹುದಾಗಿರುತ್ತೆ. ಪೇಮೆಂಟ್ ಸೆಂಡ್ ಟು DBT ಎಂದು ಇದ್ದರೆ 15 ದಿನಗಳ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗುತ್ತೆ. ಹೆಚ್ಚಿನ ಮಾಹಿತಿಗೆ ಸಪೋರ್ಟ್ ಮಾಡಿರಿ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you. ನಮ್ಮ ಚಾನಲ್.